ಹೆಲೋ ಗಾಯ್ಸ್, ನೀವೇನಾದರೂ ನಮ್ಮ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಆಡ್ತಾ ಇದ್ದೀನಿ SOLO vs SQUAD. ಬನ್ನಿ ಗೈಸ್ ಹೋಗೋಣ. M10 ಸಿಕ್ತು ಇಲ್ಲಿ. ಇಲ್ಲಿ ಎಲ್ಲ ಫೈಟ್ ಮಾಡ್ತಾರೆ ಬೇಜಾನ್. ಬನ್ನಿ ಗೈಸ್ ಒಳಗಡೆ ಹೋಗ್ಬಿಡೋಣ. ಕಿಂಗ್ ಫಿಶರ್ ಸಿಕ್ಕಿದೆ, ಬರ್ರಿ. ಇಲ್ಲ ಅವನೊಬ್ಬ ಅವನೇ. ಏ ನಿಂದ್ರೋ ನೀನು, ಅವನು ಬಂದೇ. OP guys. ಇದೇನು ಗೈಸ್ ಬೀಳ್ತಾನೆ ಇಲ್ಲ ಅವನ ಅಜ್ಜಿ. ಬರ್ರಿ ರಶ್ ಮಾಡೋಣ ಅಂತ. M10 ಐತೆ, ಹೂಕಂಗೆ ಹಾಕೊಂಡಿದ್ದೀನಿ, ಬರ್ರಪ್ಪ. OP ಓ ಮಾರ, ಏನೋ ಮಾರ, ಬೀಜ ಬಾಯಿಗೇನ ಬಂದ್ಬಿಟ್ಟಿತ್ತು ಪಟಕನ. ಒಂದು ಸ್ವಲ್ಪ ಕುಂಡಿ ಇದನ್ನ ಉರಿ ಹಚ್ಕೊಂಬಿಡ ಪಟ್ ಪಟ್ ಎಲ್ಲಿ ತುಂಬುತ್ತಂತ. ಪಟ ಪಟ ಕಿಲ್ಲಾಕೋ ಅವನ ಅಜ್ಜಿ. ಕಿಲ್ಲ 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 ಆಯಿತು ಗೈಸ್, ಒಂದು ಕಿಲ್ ಆಯಿತು ಫಸ್ಟು. ಜೈ ಆಂಜನೇಯ ಗೈಸ್. P90 ತಗೊಂಡು P90ಯಿಂದ ಹೊಡ್ಯೋಣ ಬರ್ರಿ. ಅವನು ಓ ನಿಂತ ಇಲ್ಲಿ, ಇಲ್ಲೇ ಒಂದು ಕಿಲ್ ಆಯಿತು. ಬರ್ರಿ ಜಾಕೆಟ್ ಎತ್ಕೊಳ್ಳೋಣ, ಬರ್ತಾರೇನು. ಏ ಬಂದೆ ಬಂದೇ ಇರೋ ಮಗ, ಬಂದೆ ಬಂದೆ ನೀನೆಲ್ಲೋ ನಾನಲ್ಲೇ. OP guys, ಅವ್ನು ಡ್ಯಾಮೇಜ್ ಮಾಡ್ತಾಯಿದ್ದ, ನಾನು ಕಿಲ್ ಎತ್ಬಿಟ್ಟೆ. OP guys, ಇದೇ ಖುಷಿಗೆ ಲೈಕ್ ಹಾಕಿ ಸಬ್ಸ್ಕ್ರೈಬ್ ಮಾಡಿ, ಯಾರು ಶೇರ್ ಮಾಡಿ, ಶೇರ್ ಮಾಡಿ ಗೈಸ್. ಕಿಲ್ ಹಾಕ್ಬಿಡೋಣ, 2 ಕಿಲ್ಲು ಇದ್ದು ಒಂದು 3 ಕಿಲ್ ಆಯ್ತು ಗೈಸ್. ಬರ್ರಿ ಅವನ ಅಜ್ಜಿ. 3 ಕಿಲ್ಲು. ಇನ್ನೊಬ್ಬ ಬಂದೇ ಇರೋ, ಪ್ಯಾರಫಲ್ ಎತ್ಕೊಂಬರ್ತೀನಿ ಇರೋ ಮರ. ಬಂದೆ ಬಂದೆ ಬಂದೆ. ಓ ಅವ್ನಿಗೆ ಯಾರೋ ಹೊಡೆದ ಗೈಸ್ ಇನ್ನೊಬ್ಬ. ಓ ಸಬ್ಸ್ಕ್ರೈಬ್ ಬ್ರೋ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್. ಏನು ಬ್ರೋ ಅದು ಸರ್ಪ್ರೈಸ್. ಕಿಲ್ ಚೋರಿ ಮಾಡಿಬಿಟ್ಟೆ, ಕಿಲ್ ಚೋರಿ ಮಾಡಿಬಿಟ್ಟೆ. ಇನ್ನೊಬ್ಬ OP headset guys. ಇವನಿಗೂ ಎಷ್ಟು ಜನ ಬರ್ತಿರೋ, ನಾನು ಎಷ್ಟು ಜನಕ್ಕೆ ಹೊಡ್ಯೋಣ, ಹೊಡೆದು ಹೊಡೆದು ಅವನ ಅಜ್ಜಿ ಕಿಲ್ಲೇ ಜಾಸ್ತಿ ಆಗ್ಬಿಡ್ತು. ಇರಲಿ ಗೈಸ್, ಏನಾಗಲಿ ಕಿಲ್ ಎತ್ಕೊಂಡ್ಬಿಡೋಣ ಅಂತೆ. ಕಿಲ್ ಎತ್ಕೊಂಡ್ವಿ ಬರ್ರಿ ಪ್ಯಾರಫಲ್. ಓ ಇನ್ನೊಬ್ಬ OP headset guys, ಇವನಿಗೆ ಹೆಡ್ಸೆಟ್ ಬಿತ್ತು. ಓ 7 ಕಿಲ್ ಆಯ್ತು ಗನ್. ಬನ್ನಿ ಗೈಸ್, ಅವನ ಅಜ್ಜಿ ಲೂಟ್ ಮಾಡೋಣ ಅಂತ. ಏ ಏನೂ ಇಲ್ಲ ಇಲ್ಲ ಇವನ ಹತ್ರ. ಬರ್ರಿ, ಅವನ ಅಜ್ಜಿ ಯಾರೂ ಸಿಗಲಿಲ್ಲ, ಅದಕ್ಕೆ ಮುಂದೆ ಸ್ಕಿಪ್ ಮಾಡಿದೆ. ಒಬ್ಬ ಮೇಲೆ ಕಾಣಿಸ್ತಾ ಇದ್ದ ಗೈಸ್, ಬನ್ನಿ ನೋಡೋಣ ಯಾರ್ಯಾರು ಅವರೇ ಅಂತ. ಓ ಇಲ್ಲವನೇ, ಡ್ಯಾಮೇಜ್. OP guys, ಮೇಲೆ ನಿಂತ್ಕೊಂಡು ಆಟ ಆಡಿಸ್ತವನ ಅಜ್ಜಿ. ತಗೋ ನನ್ನ ಮಗನೇ. ಬನ್ನಿ ಗೈಸ್, ಯಾರೂ ಸಿಗಲಿಲ್ಲ, ಅದಕ್ಕೆ ಸ್ಕಿಪ್ ಮಾಡಿದೆ. ಇಲ್ಲಿ ಎನ್ಮಿಸ್ ಬರ್ತಾರೆ, ಇದನ್ನ ಎನ್ಮಿಸ್ ಹೊಡೆಯೋದು ಹಾಕೋಣ ಅಂತ. ಡ್ಯಾಮೇಜ್ ಆಗ್ತೈತೆ. ಓ 18 OP down guys. ಇನ್ನೊಬ್ಬ ಏನು ಮೂವರವ್ರೆ. ಫ್ರೆಂಡ್ ಗಿಂಡು ಏನಿಲ್ಲ ಮಗ, ಹಿಂಗೆ ಯಾರ್ಕೊಂಡು ಕುಂತ ಇರೋದೆ. OP OP body shot guys. Kill ಹತ್ಬಿಡೋಣ ಅಂತ. 11 ಕಿಲ್ಸ್ ಆಗ್ಬಿಡುತ್ತೆ ಇವಾಗ. ಫಟಾಫಟ್ ಕಿಲ್ ಹಾಕಿ ಅವನ ಅಜ್ಜಿ ಬೂಯ ಮಾಡೋಣ ಅಂತ. ಎಷ್ಟು ಕಿಲ್ ಆಗ್ಬೋದು, ಇನ್ನೂ ಎಷ್ಟು ಕಿಲ್ ಆಗ್ಬೋದು ಕಮೆಂಟ್ ಮಾಡಿ ಗೈಸ್. ಹಂಗೆ ಎಷ್ಟು ಕಿಲ್ ಆಗ್ಬೋದು. ಕೋಬ್ರಾ ಕೋಬ್ರಾ ಬನ್ನಿ ಗೈಸ್, ಸ್ಕಿಪ್ ಮಾಡಿದೆ, ಯಾರೂ ಸಿಗಲಿಲ್ಲ. ಇಲ್ಲೊಬ್ಬ ಗಜ್ಮಾ ಮುತ್ಯ, ಗಜ್ಮಾ ಕೊಡ್ತೀನಿ ಬಾರು, ಗಜ್ಮಾ ಗಜ್ಮಾ. ಓ ಮಿಸ್ ಆದ ಗೈಸ್. ಬೇರೆ ಅಜ್ಜಿ ಇವ್ನು ಯಾವನೋ ಬಾಟ್ ಅವನು ಅನ್ಸುತ್ತೆ. ಅಂದರೆ ಹೆಡ್ ಶಾಟ್ ಹೆಡ್ ಶಾಟ್. ಗಜ್ಮಾ ಮುತ್ಯ, ಗಜ್ಮಾ ಕೊಟ್ಟೆ, ಗಜ್ಮಾ ತಗೋಗು ಅವನ ಅಜ್ಜಿ. ಇಲ್ಲೊಬ್ಬ ಇದ್ದ ಗೈಸ್, ಇವನಿಗೂ ಹೆಡ್ ಶಾಟ್, ಹೆಡ್ ಶಾಟ್ ಅಲ್ಲ ಬಾಡಿ ಶಾಟ್. 13 ಕಿಲ್ಸ್ ಆಯಿತು. ಬರ್ರಿ ಸ್ಕಿಪ್ ಮಾಡಿದೆ, ಯಾರು ಕಂಡಿಲ್ಲ, ಅದಕ್ಕೆ ಇಲ್ಲೊಬ್ಬ ಕಂಡ. OP body shot guys, down ಆಯಿತು. OP guys, ಇಲ್ಲೊಬ್ಬ ಅವನೇ, ಬರ್ರಿ ಹುಡ್ಕಮಂತ ಅವನು ಇವನು. ಬಂದೇವ ನಾವು ಬಂದೇವ, ನಾವು ನಿಮ್ಮನ್ನು ಹುಡ್ಕೊಂತ ಬಂದೇವ. ಓ ಬನ್ನಿ ಗೈಸ್, ಕಾಟಕ. ವಾಲ್ ಹಾಕಿದ್ರು ಬಿಡಲ್ಲ ಮಗ, ನಜ್ಜಿ ಒಬ್ಬನೇ ಹೊಡಿತೀನಿ ಹಂಗೆ. ಲೂಟ್ ಮಾಡೋಣ ಬನ್ನಿ ಗೈಸ್. 15 ಕಿಲ್ಸ್ ಆಯಿತು. ಇಲ್ಲೊಬ್ಬ ಇದ್ದ, ಇವನು ಗಜ್ಮ ಮುಟ್ಕೊಂಡು ರೆಸ್ಟ್ ಮಾಡೋಣ ಬರ್ರಿ. ಓ ಗಜ್ಮ ಕೊಡೋಣ. ಓ ಉಕ್ಕಂಗಪ್ಪ ಶಿಷ್ಯ, ನಮ್ಮ ಹತ್ರನೂ ಐತೆ, ನಿನ್ನ ಹತ್ರ ಅಷ್ಟೇ ಅಲ್ಲ ಮಗ, ನಮ್ಮ ಹತ್ರನೂ ಇಕ್ಕಿದೀವಿ ಊಕಂಗ್ನ. ಬಂತು ಜೂನು, ಅವ್ನು ಎದ್ದಳ್ತಾನೆ ಇರೋ ಊಕಂಗ್. ಓ ಎಲ್ಲೋದಾಗ ಗಾಯ್ಸ್. ಓ ಮಗ ಇಲ್ಲಿ ಬಂದ ಇರು ಕೊಟ್ಟಿಂದ. ಓ ಯಪ್ಪ, ಏನು ಗುರು ಬೀಜ ಬಾಯಿಗೆ ಬರ್ಸಿದ ನನ್ನ ಮಗ. ಇದು ಏನು ಗುರು, ಏಮೆ ಕನೆಕ್ಟ್ ಆಗ್ತಾ ಇಲ್ಲ. ಏ ಹೋಗ್ತಾ ಇಲ್ಲ ಇಲ್ಲಿ. ಏ ಏನಾಯ್ತು ಗುರು? ಓಪಿ ಓ ಏ ಹಾಕ್ಬಿಡೋಣ. ಓ ಲೋಡು ಯಮನ ಕಲ್ಲಿದ್ರೆ ಹೆಂಗೆ ಗೈಸ್ ಹಿಂಗಾದ್ರೆ? ಓಪಿ ಹೆಡ್ಸೆಟ್ ಗೈಸ್. ಇವನ ಅಜ್ಜಿ ಇವನು ಸತ. ಬರ್ರಿ, ಅವನು 100 ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿರಿ ಬೇಗ ಬೇಗ, ಗಿವ್ ಇರುತ್ತೆ. ಬನ್ನಿ ಗೈಸ್. ಸೊ ಆಫ್ಲೈನ್ ಆಗ್ಬಿಟ್ಟನ್ ಮುತ್ಯ, ಇರಲಿ ಬನ್ನಿ ಹೆಡ್ಸೆಟ್ ಹಾಕೋಣ. 100 ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿ ಗೈಸ್, ಗಿವ್ ಇರುತ್ತೆ ವೀಕ್ಲಿ ಮೆಂಬರ್ಶಿಪ್ಪು. ಅದನ್ನು ವಿನ್ನರ್ಸ್ನ ಅನೌನ್ಸ್ ಮಾಡ್ತೀನಿ. ಬೇಗ ಬೇಗ 100 ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡಿ. ಹಂಗೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೂ. ಬರ್ರಿ ಗೈಸ್, ಇಲ್ಲೊಬ್ಬ ಕಾಣ್ತಾವನೆ, ಇಲ್ಲೋಡ್ ಗೈಸ್, ಇವನೇನು ಆಟ ಆಡ್ತಾವನ ಏನು ಮೇಲೆ ಹಚ್ಚ ಗಿಚ್ಚಕ್ಕೆ ಸ್ಕೇಟ್ ಬೋರ್ಡ್. ಬಾರೋ ಬಾರೋ ಕೊಡ್ತೀನಿ ಗೈಸ್. OP headshot guys, ಇವನು ಸತ್ತ. OP guys. ಅದೇ ಖುಷಿಗೆ ಒಂದು ಲೈಕ್ ಹಾಕ್ಬಿಡಿ, ಯಾರು ಲೈಕ್ ಹಾಕಿಲ್ಲ ಅಂದರೆ. ಬರ್ರಿ, ಇವ್ನಿಗೂ ಹೆಡ್ಶಾಟ್. OP guys. ಬರ್ರಿ, ಇವ್ನು ಕಿಲ್ ಹಾಕ್ಬಿಡೋಣ ಅಂತ. ಇನ್ನೂ 4 ಜನ ಅವರೇ, ಒಂದು 19 ಕಿಲ್ ಆಗುತ್ತೆ. ಇಲ್ಲೊಬ್ಬ ಏ ಇವ್ನು ಫುಲ್ ಡ್ಯಾಮೇಜು ಸದಾ, ಇವ್ನು ಕಿಲ್ ಹಾಕ್ಬಿಡೋಣ ಬರ್ರಿ. ಏ ಎಷ್ಟು ಹೊಡಿತಾನೆ ಮಾರ ಇವ್ರ ಅಣ್ಣ, ಇವನು ಎಲ್ಲಿಲ್ದ ಹೊಡಿತಾರೆ. ಅಯ್ಯೋ ಕಿಲ್ ಚೋರಿ ಮಾಡ್ಬಿಟ್ರು ಗೈಸ್. ನಾವಂದರೆ ನಮ್ಮಪ್ಪ ಇವ್ರು ಕಿಲ್ ಚೋರಿ ಮಾಡೋಕ್ಕೆ. ಏ ಬಂದೇ ಇರೋ ನೀನು ಹೊಡೆಯಮ್ಮಂತ. ಎಷ್ಟು ಹೊಡಿತೀವೋ ಮಾರ್ರೆ, ಬರ್ತೀನಿ ಇರು ಒಂದು ಸ್ವಲ್ಪ ಇರು, ಇಷ್ಟೆಲ್ಲ ಲೆವೆಲ್ ಅಪ್ ಮಾಡ್ಕೊಂಡು ಬರ್ತೀನಿ. ಯಾರು ಇವ್ರ ತಮ್ಮ ಅನ್ಸುತ್ತೆ, ಇಲ್ಲಿ ಮಗ್ಗಿಂದ ಹೊಡಿತವನೆ, ಆ ಕಡೆ ಈ ಕಡೆ ಹೊಡೆದ್ಬಿಟ್ಟು ಭಯ ಮಾಡೋಣ ಅಂತ ಬರ್ತೀನಿ ಇರೋ. OP headset guys. ಇವನು ದುಶ್ಮನ್, ಇವ್ರ ಅಣ್ಣನಲ್ಲ ತಮ್ಮನಲ್ಲ. ಬರ್ತೀನಿ ಇರ್ತೀನಿ ನಿನ್ನ ಹತ್ರನೂ ಬರ್ತೀನಿ ಮಗ. ಇರು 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 ಇರು, ಮೇಲೆ ಹೋಗ್ಬಿಡೋಣ ಬರ್ರಿ. ಅವನು ಬರ್ರಿ. OP body, OP headshot guys. ಲಾಸ್ಟ್ಗೆ ಭಯ ಆಯ್ತು ಗೈಸ್. ಅದಕ್ಕೆ 100 ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡಿ, ಗಿವ್ ಇರುತ್ತೆ. ಸಿಗೋಣ ಗೈಸ್ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್.